ಇಲ್ಲಿಯವರೆಗೆ ನೀನು ನನ್ನನ್ನು ನಿಯಂತ್ರಣ ಕಳೆದುಕೊಳ್ಳುವಂತೆ ಮಾಡುತ್ತೀಯ. ನಾನು ನನ್ನನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಲು ನೀನೇ ಕಾರಣ. ಒಂದು ವೇಳೆ ಯಾವುದಾದರೂ ದಿನ ನನ್ನಿಂದ ಯಾವುದೇ ತಪ್ಪು ನಡೆಯಲು ಸಾಧ್ಯವಾದರೆ ಎಂದು ಹೇಳುತ್ತಾ ಅಭಿನವ್ ಅವಳನ್ನು ತಿರುಗಿಸಿದನು ಮತ್ತು ತನ್ನ ಕೈಗಳಲ್ಲಿ ಅವಳ ಮುಖವನ್ನು ಹಿಡಿದನು. ಅದಿತಿ ತನ್ನ ಕಣ್ಣುಗಳನ್ನು ಕೆಳಗಿಳಿಸಿ, ನಿಮ್ಮ ಆ ತಪ್ಪಿನಲ್ಲಿ ನಾನು ನಿಮ್ಮ ಜೊತೆ ಇರುತ್ತೇನೆ ಎಂದು ಹೇಳಿದಳು. ಅಭಿನವ್ ತನ್ನ ಕಣ್ಣುಗಳನ್ನು ಮುಚ್ಚಿ ತನ್ನ ಹಣೆಯನ್ನು ಅವಳ ಹಣೆಗೆ ಇಟ್ಟು, ಅದು ನಿನ್ನೊಂದಿಗೆ ತಪ್ಪಾಗಲಿದೆ ಎಂದು ಹೇಳಿದನು. ನೀವು ನನ್ನೊಂದಿಗೆ ಇದ್ದು ನನಗಾಗಿ ಹಂಬಲಿಸುವುದು ನನಗೆ ಅದಕ್ಕಿಂತ ದೊಡ್ಡ ತಪ್ಪು ಬೇರೇನೂ ಇಲ್ಲ ಎಂದು ಅದಿತಿ ಹೇಳಿದಳು. ಮುಂದುವರಿದ ಭಾಗ. ಅಭಿನವ್ ತನ್ನ ಕಣ್ಣುಗಳನ್ನು ತೆರೆದು ಅವಳತ್ತ ನೋಡುತ್ತಾ, ಈ ಹಂಬಲದಲ್ಲಿ ಒಂದು ನೆಮ್ಮದಿ ಇದೆ ಮತ್ತು ಈ ನೆಮ್ಮದಿಯನ್ನು ನಾನು ಕೊನೆಗೊಳಿಸಿದಾಗ ಅದನ್ನು ನಾನು ತುಂಬ ತೀವ್ರವಾಗಿ ಮಾಡುತ್ತೇನೆ, ಆದರೆ ಅಲ್ಲಿಯವರೆಗೆ ನಾನು ಕಾಯುತ್ತೇನೆ ಎಂದು ಹೇಳಿದನು. ಹೀಗೆ ಹೇಳುತ್ತಾ ಅಭಿನವ್ ತನ್ನ ಕೈಯನ್ನು ಅವಳ ಬೆನ್ನಿನ ಮೇಲೆ ಇಟ್ಟು ಆ ದಾರವನ್ನು ಹಾಕಿದನು. ಅದಿತಿ ತನ್ನ ಕಣ್ಣುಗಳನ್ನು ಮೇಲಕ್ಕೆತ್ತಿ ಅವನತ್ತ ನೋಡಿ ನಕ್ಕಳು. ಅಭಿನವ್ ಅವಳನ್ನು ಭುಜಗಳಿಂದ ಹಿಡಿದು ಕುರ್ಚಿಯ ಮೇಲೆ ಕೂರಿಸಿ ಪಕ್ಕದಲ್ಲಿದ್ದ ಆಭರಣಗಳ ಪೆಟ್ಟಿಗೆಯನ್ನು ತಂದನು. ಅದರಲ್ಲಿ ವಜ್ರದ ಸರ, ಎರಡು ವಜ್ರದ ಕಿವಿಯೋಲೆಗಳು, ಒಂದು ಬಳೆ ಮತ್ತು ಒಂದು ಜೊತೆ ಕಾಲ್ಗೆಜ್ಜೆಗಳು ಇದ್ದವು. ಕೋಟ್ಯಂತರ ರೂಪಾಯಿ ಬೆಲೆಯ ಆ ಆಭರಣಗಳನ್ನು ವಿಶೇಷವಾಗಿ ಅದಿತಿಗಾಗಿ ವಿನ್ಯಾಸಗೊಳಿಸಲಾಗಿತ್ತು. ಏಕೆಂದರೆ ಆ ಸರದಲ್ಲಿ ಎ ಮತ್ತು ಎ ಎಂಬ ಅಕ್ಷರಗಳನ್ನು ವಿನ್ಯಾಸಗೊಳಿಸಲಾಗಿತ್ತು. ಅಭಿನವ್ ಆ ಎಲ್ಲವನ್ನು ಸ್ವತಃ ತನ್ನ ಕೈಗಳಿಂದ ಅದಿತಿಗೆ ತೊಡಿಸಿದ್ದನು. ಆದರೆ ಅವನು ಕಾಲ್ಗೆಜ್ಜೆಗಳನ್ನು ತೊಡಿಸಲು ಬಗ್ಗಿದಾಗ ಅದಿತಿ ತನ್ನ ಕೈಯನ್ನು ಅವನ ಭುಜದ ಮೇಲೆ ಇಟ್ಟು ಅವನನ್ನು ತಡೆದಳು. ಅವಳು ಅವನನ್ನು ತನ್ನ ಮುಂದೆ ಹೇಗೆ ಬಗ್ಗಲು ಬಿಡುತ್ತಾಳೆ? ಅಭಿನವ್ ಯಾರೊಂದಿಗಾದರೂ ಮಾತನಾಡುತ್ತಿರುವಾಗ ತನ್ನ ಕುತ್ತಿಗೆಯನ್ನು ಸ್ವಲ್ಪವೂ ಬಗ್ಗಿಸುವುದಿಲ್ಲ ಎಂಬುದನ್ನು ಅವಳು ನೋಡಿದ್ದಳು. ಸ್ವತಃ ಯಾರ ಮುಂದೆಯೂ ಬಗ್ಗುವುದು ದೂರದ ಮಾತು. ಏನಾಯಿತು ಎಂದು ಅಭಿನವ್ ಅವಳತ್ತ ನೋಡುತ್ತಾ ಕೇಳಿದನು. ಆಗ ಅದಿತಿ ತನ್ನ ಕೈಗಳನ್ನು ಮುಂದಕ್ಕೆ ಚಾಚಿ, ನನಗೆ ಕೊಡಿ, ನಾನು ಹಾಕಿಕೊಳ್ಳುತ್ತೇನೆ ಎಂದು ಹೇಳಿದಳು. ಆದರೆ ಅಭಿನವ್ ಆ ಕಾಲ್ಗೆಜ್ಜೆಗಳನ್ನು ಅವಳಿಗೆ ಕೊಡಲಿಲ್ಲ ಮತ್ತು ತಾನೇ ಮೊಣಕಾಲೂರಿ ಕುಳಿತುಕೊಂಡು ಒಂದು ಕಾಲಿನ ಮೇಲೆ ಅದಿತಿಯ ಕಾಲುಗಳನ್ನು ಒಂದೊಂದಾಗಿ ಇಟ್ಟು ಕಾಲ್ಗೆಜ್ಜೆಗಳನ್ನು ತೊಡಿಸಲು ಪ್ರಾರಂಭಿಸಿದನು. ನಂತರ ಕಾಲ್ಗೆಜ್ಜೆಗಳನ್ನು ತೊಡಿಸಿ ಅವನು ಅವಳ ಎರಡು ಪಾದಗಳನ್ನು ಪ್ರೀತಿಯಿಂದ ಮುತ್ತಿಕ್ಕಿದನು. ಆಗ ಅದಿತಿ ನಡುಗಿ ಹೋದಳು. ಅವಳು ಆತಂಕದಿಂದ ಅವನ ಭುಜದ ಮೇಲೆ ತನ್ನ ಕೈಗಳನ್ನು ಬಿಗಿಯಾಗಿ ಹಿಡಿದುಕೊಂಡಳು. ಆಗ ಅಭಿನವ್ ನಗುತ್ತಾ ಅವಳ ಕಣ್ಣುಗಳಲ್ಲಿ ನೋಡುತ್ತಾ, ನೀನು ತುಂಬ ವಿಚಲಿತಳಾಗುತ್ತಿದ್ದೀಯಾ, ಈ ವಿಚಲತೆಯಲ್ಲೂ ಒಂದು ನೆಮ್ಮದಿ ಇದೆ ಎಂದು ಹೇಳಿದನು. ಅದಿತಿ ಕೂಡ ಅವನ ಕಣ್ಣುಗಳಲ್ಲಿ ನೋಡುತ್ತಾ ಉತ್ತರ ನೀಡಿದಳು. ಹೊಳೆಯುವ ದೀಪಗಳ ನಡುವೆ ಒಬ್ಬರಿಗೊಬ್ಬರು ಕೈ ಹಿಡಿದು ಅಭಿನವ್ ಮತ್ತು ಅದಿತಿ ಹೊರಗಿನ ಉದ್ಯಾನದ ಕಡೆಗೆ ಬಂದರು. ಅಲ್ಲಿ ಒಂದು ವೇದಿಕೆಯನ್ನು ಅತ್ಯಂತ ಸುಂದರವಾಗಿ ಸಿದ್ಧಪಡಿಸಲಾಗಿತ್ತು. ಒಂದು ಕಡೆ ಮಾಧ್ಯಮವಿತ್ತು ಮತ್ತು ಇನ್ನೊಂದು ಕಡೆ ಭಾರತ ಮತ್ತು ವಿದೇಶಗಳಿಂದ ಬಂದಿದ್ದ ಅಭಿನವ್ ಅವರ ಕೆಲವು ವಿಶೇಷ ಅತಿಥಿಗಳಿದ್ದರು. ಇಂತಹ ವಾತಾವರಣದಲ್ಲಿ ಅದಿತಿ ಸ್ವಲ್ಪ ಭಯಭೀತಳಾಗಿದ್ದಳು. ಆದರೆ ಅಭಿನವ್ ಅವಳ ಕೈಯನ್ನು ಹಿಡಿದಿದ್ದ ರೀತಿ ಅವಳಿಗೆ ನೆಮ್ಮದಿ ತಂದಿತ್ತು. ಅವಳ ತುಟಿಗಳ ಮೇಲೆ ಒಂದು ನಗು ಇತ್ತು. ಈ ಪಾರ್ಟಿಯನ್ನು ಏಕೆ ಆಯೋಜಿಸಲಾಗಿದೆ ಎಂದು ಅವಳಿಗೆ ಗೊತ್ತಿರಲಿಲ್ಲ.
ಆದರೆ ಅಭಿನವ್ ಈ ಪಾರ್ಟಿಯಲ್ಲಿ ತನ್ನ ಪತ್ನಿಯಾಗಿ ಅವಳನ್ನು ತನ್ನೊಂದಿಗೆ ಕರೆತಂದಿರುವುದು ಅವಳಿಗೆ ಇದಕ್ಕಿಂತ ದೊಡ್ಡ ಸಂತೋಷ ಮತ್ತೊಂದಿಲ್ಲ. ಸ್ವಲ್ಪ ದೂರದಲ್ಲಿ ಹರ್ಷ ಮತ್ತು ಮನೀಷಾ ಕೂಡ ನಿಂತಿದ್ದರು ಮತ್ತು ಇನ್ನೊಂದು ಕಡೆ ರೋಹಿಣಿ ಮತ್ತು ನಿಯತಿ ಕೂಡ ನಿಂತಿದ್ದರು. ಹರ್ಷ ಎಲ್ಲ ಉದ್ಯಮಿಗಳನ್ನು ಭೇಟಿಯಾಗುತ್ತಿದ್ದನು ಮತ್ತು ಮನೀಷಾ ಕೋಪದಿಂದ ಅವನೊಂದಿಗೆ ಸುತ್ತುತ್ತಿದ್ದಳು. ನಿಯತಿಯೂ ಸಹ ತೀವ್ರವಾಗಿ ಅಸೂಯೆಪಟ್ಟಳು. ಆದರೆ ಅವಳು ತನ್ನ ಮನಸ್ಸಿನಲ್ಲಿ ಏನನ್ನು ಯೋಚಿಸುತ್ತಿದ್ದಳು. ಇದರಿಂದಾಗಿ ಅವಳ ಮುಖದ ಮೇಲೆ ಒಂದು ಕುತಂತ್ರದ ನಗು ಇತ್ತು. ನೀನು ಎಷ್ಟು ಸಂತೋಷ ಪಡುತ್ತಿದ್ದೀಯಾ? ಅಭಿನವ್ ಮತ್ತು ಅದಿತಿಯ ವಿವಾಹದ ಬಗ್ಗೆ ನಿನಗೆ ತುಂಬ ಸಂತೋಷವಾಗಿದೆ ಎಂದು ನನಗೆ ಅನಿಸುತ್ತದೆ ಎಂದು ರೋಹಿಣಿಯವರು ಕೆರಳಿದ ಧ್ವನಿಯಲ್ಲಿ ಹೇಳಿದರು. ಆಗ ನಿಯತಿ ನಗುತ್ತಾ, ಇದು ಪಾರ್ಟಿಯ ಆರಂಭವಷ್ಟೇ, ವಾತಾವರಣ ಸ್ವಲ್ಪ ನೆಲೆಗೊಳ್ಳಲಿ, ನಂತರ ನೋಡಿ ಇಂದಿನ ಸಂಜೆ ಅದಿತಿಗೆ ಎಷ್ಟು ವಿಶೇಷವಾಗಿರುತ್ತದೆ ಎಂದು ಹೇಳಿದಳು. ಅಭಿನವ್ ಮತ್ತು ಅದಿತಿ ಇಬ್ಬರೂ ಮಾಧ್ಯಮದ ಮುಂದೆ ಪೋಸ್ ಕೊಡುತ್ತಿದ್ದರು. ಅದಿತಿಯ ತುಟಿಗಳ ಮೇಲಿದ್ದ ನಗು ಅಭಿನವ್ನನ್ನು ನಗುವಂತೆ ಮಾಡಿತ್ತು. ಅಲ್ಲಿಯವರೆಗೆ ಎಲ್ಲರೂ ಅವನನ್ನು ಭಾವರಹಿತನಾಗಿ ನೋಡಿದ್ದರು. ಆದರೆ ಇಂದು ಅವನ ಮುಖದ ಮೇಲಿನ ಈ ಆಕರ್ಷಕ ಭಾವನೆಗಳನ್ನು ನೋಡಿ ಮಹಿಳಾ ಮಾಧ್ಯಮ ವರದಿಗಾರ್ತಿಯರ ಕಣ್ಣುಗಳಲ್ಲಿ ನೀರು ತುಂಬಿತ್ತು. ಮಿಸ್ಟರ್ ಖನ್ನಾ, ಕೆಲವು ವಿಶೇಷ ರೊಮ್ಯಾಂಟಿಕ್ ಪೋಸ್ ಕೊಡಿ ಎಂದು ಒಬ್ಬ ವರದಿಗಾರ್ತಿ ಹೇಳಿದಳು. ಆಗ ಅಭಿನವ್ ನಗುತ್ತಾ ಅದಿತಿಯನ್ನು ತನ್ನ ಕಡೆಗೆ ತಿರುಗಿಸಿ ಅವಳನ್ನು ನೋಡಲು ಪ್ರಾರಂಭಿಸಿದನು. ಅದಿತಿಯ ಹೃದಯವು ಜೋರಾಗಿ ಬಡಿದುಕೊಳ್ಳಲು ಪ್ರಾರಂಭಿಸಿತು. ಈ ಮನುಷ್ಯ ಯಾವಾಗ ಏನು ಮಾಡುತ್ತಾನೆ ಎಂದು ಗೊತ್ತಿಲ್ಲ. ಆದರೆ ಅವಳ ಹೃದಯದ ಪ್ರತಿ ರೋಮವೂ ಅರಳಿತು. ಅಭಿನವನ ಪ್ರೀತಿಯಿಂದ ಅವಳ ಮುಖದ ಮೇಲೆ ಮೇಕಪ್ಗಿಂತ ಹೆಚ್ಚಿನ ಕೆಂಪು ಬಣ್ಣ ಮೂಡಿತು. ಅಭಿನವ್ ಅವಳ ಹತ್ತಿರ ಬಂದು ಅವಳ ಹಣೆಯನ್ನು ತುಂಬಾ ಆತ್ಮೀಯತೆಯಿಂದ ಮುತ್ತಿಕ್ಕಿದನು. ಅದೇ ಸಮಯದಲ್ಲಿ ಎಲ್ಲ ಕ್ಯಾಮರಾಗಳು ಅವರನ್ನು ತಮ್ಮೊಳಗೆ ಸೆರೆ ಹಿಡಿಯಲು ಪ್ರಾರಂಭಿಸಿದವು. ಕೆಲವು ಕ್ಷಣಗಳ ನಂತರ ಅಭಿನವ್ ಮತ್ತೆ ಅವಳ ಕೈ ಹಿಡಿದು ಅವಳನ್ನು ವೇದಿಕೆಯ ಕಡೆಗೆ ಕರೆತಂದನು. ಒಬ್ಬ ನಿರೂಪಕನು ಅವರನ್ನು ಸ್ವಾಗತಿಸಿದಾಗ ಎಲ್ಲರ ಮುಂದೆ ಅವರಿಬ್ಬರನ್ನು ಮಿಸ್ಟರ್ ಖನ್ನಾ ಮತ್ತು ಮಿಸೆಸ್ ಖನ್ನಾ ಎಂದು ಕರೆಯುವುದು ಅದಿತಿಗೆ ತುಂಬಾ ಸಂತೋಷದ ಕ್ಷಣವಾಗಿತ್ತು. ಅಭಿನವ್ ಅವಳ ಕೈಯಿಂದ ಮೈಕ್ ತೆಗೆದುಕೊಂಡು ಅದಿತಿಯ ಕೈ ಹಿಡಿದು ನಗುತ್ತಾ ಅವಳನ್ನು ನೋಡಲು ಪ್ರಾರಂಭಿಸಿದನು. ನಂತರ ಎಲ್ಲರಿಗೂ ಶುಭ ಸಂಜೆ ಕೋರಿದ ನಂತರ, ನಿಮಗೆಲ್ಲ ಅಭಿನವ್ ಖನ್ನಾ ಗೊತ್ತು. ಆದರೆ ಇಂದು ನಾನು ನಿಮಗೆಲ್ಲರಿಗೂ ನನ್ನ ಸುಂದರ ಪತ್ನಿ ಶ್ರೀಮತಿ ಅದಿತಿ ಅಭಿನವ್ ಖನ್ನಾ ಅವರನ್ನು ಪರಿಚಯಿಸಲು ಬಯಸುತ್ತೇನೆ. ನಾನು ಅಪೂರ್ಣನಾಗಿದ್ದೆ. ಅವಳು ತನ್ನ ಪ್ರೀತಿಯಿಂದ ನನ್ನನ್ನು ಪೂರ್ಣಗೊಳಿಸಿದಳು. ಇದು ಮೊದಲ ನೋಟದಲ್ಲೇ ಆದ ಪ್ರೀತಿ, ಕೊನೆಯವರೆಗೂ ಇರುವ ಪ್ರೀತಿ ಎಂದು ಹೇಳಿದನು. ಅದಿತಿ ನಗುತ್ತಾ ಅವನನ್ನು ನೋಡುತ್ತಿದ್ದಳು ಮತ್ತು ಅವನ ಪ್ರತಿಯೊಂದು ಮಾತು ಅವಳ ಹೃದಯವನ್ನು ತಟ್ಟುತ್ತಿತ್ತು. ಎಲ್ಲರೂ ಅವರನ್ನು ನೋಡಿ ಚಪ್ಪಾಳೆ ತಟ್ಟುತ್ತಿದ್ದರು. ಅದರ ನಂತರ ಅಭಿನವ್ ಇದ್ದಕ್ಕಿದ್ದಂತೆ ಮೊಣಕಾಲೂರಿ ಕುಳಿತನು. ಆಗ ಅದಿತಿಯ ಕಣ್ಣುಗಳು ಆಶ್ಚರ್ಯದಿಂದ ಅಗಲವಾದವು. ಮುಂದಿನ ಕ್ಷಣದಲ್ಲಿ ಅಭಿನವ್ ತನ್ನ ಜೇಬಿನಿಂದ ಒಂದು ಸಣ್ಣ ಪೆಟ್ಟಿಗೆಯನ್ನು ತೆಗೆದು ಅದನ್ನು ಅದಿತಿಯ ಮುಂದೆ ತೆರೆದನು. ಅದರಲ್ಲಿ ಒಂದು ತುಂಬ ಸುಂದರವಾದ ವಜ್ರದ ಉಂಗುರವಿತ್ತು. ನನ್ನ ಜೀವನದ ವಜ್ರಕ್ಕಾಗಿ ಒಂದು ವಜ್ರದ ಉಂಗುರ ಎಂದು ಅಭಿನವ್ ಹೇಳಿ ತನ್ನ ಕೈಯನ್ನು ಅದಿತಿಯ ಕಡೆಗೆ ಚಾಚಿದನು. ಅದಿತಿಗೆ ಯಾವುದೇ ಕ್ಷಣದಲ್ಲಾದರೂ ತನ್ನ ಹೃದಯ ಬಡಿತ ನಿಂತು ಹೋಗುತ್ತದೆ ಎಂದು ಅನಿಸಿತು. ಅವಳು ನಡುಗಲು ಪ್ರಾರಂಭಿಸಿದ್ದಳು. ಅವಳು ತನ್ನ ನಡುಗುವ ಕೈಯನ್ನು ಮುಂದಕ್ಕೆ ಚಾಚಿದಾಗ ಅಭಿನವ್ ಒಂದು ಕ್ಷಣವೂ ತಡ ಮಾಡದೆ ಅವಳ ಕೈಯನ್ನು ಹಿಡಿದನು. ಇದರಿಂದ ಅವಳ ನಡುಕ ನಿಂತಿತು. ಅವನು ಆ ಪ್ರೀತಿಯಿಂದ ಆ ಉಂಗುರವನ್ನು ಅವಳಿಗೆ ತೊಡಿಸಿದನು. ಅಭಿನವ್ ಹೀಗೆ ಏನಾದರೂ ಮಾಡುತ್ತಾನೆ ಎಂದು ಅದಿತಿ ಯೋಚಿಸಿರಲಿಲ್ಲ. ಇಂದು ಅವಳ ಪ್ರತಿಯೊಂದು ದೂರು ದೂರವಾಗಿತ್ತು. ವೇಗವಾಗಿ ಬಡಿಯುತ್ತಿರುವ ಹೃದಯದಿಂದ ಅವಳು ಅಭಿನವನನ್ನು ನೋಡುತ್ತಿದ್ದಳು. ಆಗ ಒಂದು ಕ್ಷಣ ಅವಳ ಹೃದಯ ಬಡಿತ ಸಂಪೂರ್ಣವಾಗಿ ನಿಂತು ಹೋಗಿದೆಯೋ ಎಂದು ಅವಳಿಗೆ ಅನಿಸಿತು. ಅಭಿನವ್ ಆ ಕೈಯನ್ನು ತೀವ್ರವಾಗಿ ಮುತ್ತಿಕ್ಕಿದಾಗ ಅವಳ ಕಣ್ಣುಗಳಲ್ಲಿ ನೀರು ತುಂಬಿತ್ತು. ಅಭಿನವ್ ತನ್ನ ಜಾಗದಲ್ಲಿ ಎದ್ದು ನಿಂತನು. ಆಗ ಅದಿತಿ ಮುಂದಿನ ಕ್ಷಣದಲ್ಲಿ ಅವನ ಎದೆಗೆ ಅಪ್ಪಿಕೊಂಡಳು. ಅವರನ್ನು ಹೀಗೆ ನೋಡಿ ಎಲ್ಲರೂ ಸಂಭ್ರಮಿಸುತ್ತಿದ್ದರು. ಆದರೆ ಅನೇಕರ ಹೃದಯಗಳು ಅವರನ್ನು ಹೀಗೆ ನೋಡಿ ಉರಿಯುತ್ತಿದ್ದವು. ಅವರಲ್ಲಿ ಕೆಲವರು ಅವರ ಸುತ್ತಮುತ್ತ ಇದ್ದರು ಮತ್ತು ಕೆಲವರು ತಮ್ಮ ತಮ್ಮ ಜಾಗದಲ್ಲಿದ್ದರು. ಅಲ್ಲಿ ಅವರ ಮುಂದಿದ್ದ ದೊಡ್ಡ ದೊಡ್ಡ ಎಲ್ ಇ ಡಿ ಪರದೆಗಳ ಮೇಲೆ ಅಭಿನವ್ ಮತ್ತು ಅದಿತಿಯನ್ನು ನೇರ ಪ್ರಸಾರ ಮಾಡಲಾಗುತ್ತಿತ್ತು. ಪ್ರತಿಯೊಬ್ಬರು ಅವರಿಗಾಗಿ ಏನಾದರೂ ಯೋಚಿಸುತ್ತಿದ್ದರು. ಆದರೆ ಎಲ್ಲರ ಉದ್ದೇಶ ಒಂದೇ ಆಗಿತ್ತು, ಅದು ಅಭಿನವ್ ಮತ್ತು ಅದಿತಿಯನ್ನು ಬೇರ್ಪಡಿಸುವುದು. ಉಂಗುರ ತೊಡಿಸಿದ ನಂತರ ಅಭಿನವ್ ತನ್ನ ಆಪ್ತ ಸ್ನೇಹಿತರು ಮತ್ತು ವಿಶೇಷ ಅತಿಥಿಗಳಿಗೆ ಅದಿತಿಯನ್ನು ಪರಿಚಯಿಸುತ್ತಿದ್ದನು. ಅಭಿನವನ ಈ ಸನ್ನೆ ಅದಿತಿಗೆ ಮತ್ತಷ್ಟು ಇಷ್ಟವಾಯಿತು. ಅವರಿಬ್ಬರು ಪಾರ್ಟಿಗೆ ಬಂದಾಗಿನಿಂದ ಅಭಿನವ್ ಅವಳನ್ನು ಒಂದು ಕ್ಷಣವೂ ಒಬ್ಬಂಟಿಯಾಗಿ ಬಿಟ್ಟಿರಲಿಲ್ಲ. ನಾನು ಇದನ್ನೆಲ್ಲ ಹೇಗೆ ನಿಭಾಯಿಸುತ್ತೇನೆ ಎಂದು ಅವಳು ಯೋಚನೆ ಮಾಡುತ್ತಿದ್ದಳು. ಆದರೆ ಈಗ ಅವಳಿಗೆ ಏನನ್ನು ಮಾಡಬೇಕಾಗಿರಲಿಲ್ಲ. ಎಲ್ಲವನ್ನೂ ಅಭಿನವ್ ಸ್ವತಃ ನಿಭಾಯಿಸಿದ್ದನು. ಆದರೆ ಈಗ ಆಗುತ್ತಿರುವುದನ್ನು ಅವಳು ತಾನೇ ನಿಭಾಯಿಸಬೇಕಾಗಿತ್ತು. ಅದು ವಾಶ್ರೂಮ್ಗೆ ಹೋಗುವುದು. ಅವಳು ತನ್ನ ಕೈ ಹಿಡಿದು ನಿಂತಿದ್ದ ಅಭಿನವನತ್ತ ನೋಡಿ, ನೀವು ಉಳಿದವರ ಜೊತೆ ಮಾತನಾಡುತ್ತಾ ಇರಿ, ನಾನು ಈಗಲೇ ಬರುತ್ತೇನೆ ಎಂದು ಹೇಳಿದಳು. ಯಾಕೆ, ಏನಾಯಿತು ಎಂದು ಅವನು ಕೇಳಿದನು. ನಾನು ವಾಶ್ರೂಮ್ಗೆ ಹೋಗಬೇಕು, ನೀವು ನನ್ನ ಜೊತೆ ಬರುತ್ತೀರಾ ಎಂದು ದಯವಿಟ್ಟು ಹೇಳಬೇಡಿ. ನಾನು ಸಣ್ಣ ಮಗುವಲ್ಲ. ಆದರೆ ನೀವು ಹೀಗೆಯೇ ನನ್ನನ್ನು ಸದಾ ಹಾಳು ಮಾಡಿದರೆ ನನಗೆ ಯಾವಾಗಲೂ ಮಗುವಾಗಿರುವ ಅಭ್ಯಾಸವಾಗುತ್ತದೆ ಎಂದು ಅವಳು ಹೇಳಿದಳು. ಹಾಗಾದರೆ ಏನಾಯಿತು? ನನಗೆ ನನ್ನ ಈ ಚಿಕ್ಕ ಬೇಬಿ ಡಾಲ್ ಇಷ್ಟ ಮತ್ತು ನೀನು ಹೀಗೆ ಇರಬೇಕು ಎಂದು ನಾನು ಬಯಸುತ್ತೇನೆ. ಆದರೆ ನಾನು ಹಾಗೆ ಇರಲು ಬಯಸುವುದಿಲ್ಲ. ನಾನು ನಿಮ್ಮ ಹೆಂಡತಿಯಾಗಿರಲು ಬಯಸುತ್ತೇನೆ ಎಂದು ಅದಿತಿ ಬೇಗನೆ ಹೇಳಿದಳು. ಆಗ ಅಭಿನವ್ ನಗತೊಡಗಿದನು. ಅವನು ನಗುತ್ತಿರುವುದನ್ನು ನೋಡಿ ಅದಿತಿ ತನ್ನ ಕೈಯನ್ನು ಅವನ ಕೈಯಿಂದ ಬಿಡಿಸಿಕೊಂಡು ಅಲ್ಲಿಂದ ವಾಶ್ರೂಮ್ ಕಡೆಗೆ ಹೋದಳು. ಅವಳು ವಾಶ್ರೂಮ್ಗೆ ಹೋಗುತ್ತಿರುವುದನ್ನು ನೋಡಿ ಯಾವಾಗಲೂ ಅವಕಾಶಕ್ಕಾಗಿ ಕಾಯುತ್ತಿದ್ದ ನಿಯತಿಯ ಮುಖದಲ್ಲಿ ಒಂದು ದುಷ್ಟ ನಗು ಮೂಡಿತು. ಅಭಿನವ್ ಅದಿತಿಯಿಂದ ದೂರವಾದ ತಕ್ಷಣವೇ ತಾನು ಪಾರ್ಟಿಯ ವಾತಾವರಣವನ್ನು ಸೃಷ್ಟಿಸಬೇಕೆಂದು ದೂರದಲ್ಲಿ ಕುಳಿತು ಇದೇ ಸಮಯಕ್ಕಾಗಿ ಕಾಯುತ್ತಿದ್ದಳು. ಏಕೆಂದರೆ ಅವಳ ಪ್ರಕಾರ ಈ ಪಾರ್ಟಿ ಸ್ವಲ್ಪ ನೀರಸವಾಗಿತ್ತು. ನಿಯತಿ ಒಬ್ಬ ಸೇವಕನಿಗೆ ಹೇಳಿ ಶೌಚಾಲಯದ ಹೀಟರ್ಗಳನ್ನು ಆನ್ ಮಾಡಿಸಿದ್ದಳು. ಇದರಿಂದ ಅಲ್ಲಿಗೆ ಹೋಗುವ ಪ್ರತಿಯೊಬ್ಬರಿಗೂ ಸ್ವಲ್ಪ ಬಿಸಿಯಾದ ಅನುಭವವಾಗುತ್ತಿತ್ತು. ಅದಿತಿ ಕೂಡ ವಾಶ್ರೂಮಿಂದ ಹೊರಬಂದಾಗ ತನ್ನ ಬೆವರನ್ನು ಒರೆಸುತ್ತಾ ಹೊರಬಂದಳು. ಹೊರಗೆ ನಿಂತಿದ್ದ ಮಹಿಳೆಗೆ ವಾಶ್ರೂಮ್ನ ತಾಪಮಾನವನ್ನು ನಿರ್ವಹಿಸಲು ಹೇಳಿದಳು. ಆದರೆ ಈಗ ಅವಳಿಗೆ ತುಂಬ ಬಾಯಾರಿಕೆಯಾಗಿತ್ತು. ಅಷ್ಟರಲ್ಲಿ ಒಬ್ಬ ವೇಟರ್ ಅವಳ ಬಳಿ ಬಂದನು. ಅವನ ಟ್ರೇಯಲ್ಲಿ ಸಣ್ಣ ಸಣ್ಣ ನೀರಿನ ಬಾಟಲಿಗಳಿದ್ದವು. ಅದಿತಿ ಬೇಗನೆ ಒಂದು ಬಾಟಲಿಯನ್ನು ತೆಗೆದುಕೊಂಡು ಸಂಪೂರ್ಣವಾಗಿ ಖಾಲಿ ಮಾಡಿ, ಧನ್ಯವಾದಗಳು ಸಹೋದರ, ನನಗೆ ನಿಜವಾಗಿಯೂ ತುಂಬ ಬಾಯಾರಿಕೆಯಾಗಿತ್ತು ಎಂದು ಹೇಳಿದಳು. ಅವಳ ಪಕ್ಕದಲ್ಲಿ ನಿಂತಿದ್ದ ನಿಯತಿ ಇದನ್ನು ಗಮನಿಸುತ್ತಿದ್ದಳು. ಅವಳು ಅದಿತಿಯನ್ನು ನೋಡುತ್ತಾ, ನಿನಗೆ ಈ ಮುಗ್ಧತೆಯನ್ನು ಪ್ರದರ್ಶಿಸಲು ತುಂಬಾ ಇಷ್ಟ ಅಲ್ಲವೇ? ಹಾಗಾದರೆ ಇಂದು ನಿಜವಾದ ನಾಟಕ ಏನಂತ ನಾನು ನಿನಗೆ ತೋರಿಸುತ್ತೇನೆ.
ಅಭಿನವ್ ಎಷ್ಟು ಹೆಮ್ಮೆಯಿಂದ ನಿನ್ನನ್ನು ಎಲ್ಲರಿಗೂ ಪರಿಚಯಿಸಿದ್ದಾನೆ ಅಲ್ಲವೇ? ಈಗ ಆ ಬಡಪಾಯಿಗೆ ಅದೇ ಜನರಿಂದ ತನ್ನ ಮುಖವನ್ನು ಮರೆ ಮಾಡಬೇಕಾಗುತ್ತದೆ. ಆಗ ಅವನಿಗೆ ನಿನ್ನನ್ನು ತನ್ನ ಜೀವನ ಸಂಗಾತಿ ಎಂದು ಘೋಷಿಸಿ ಎಷ್ಟು ದೊಡ್ಡ ತಪ್ಪು ಮಾಡಿದ್ದೇನೆ ಎಂದು ತಿಳಿಯುತ್ತದೆ. ಏಕೆಂದರೆ ನೀನು ಜೀವನ ಸಂಗಾತಿಯಾಗುವುದು ದೂರವಿರಲಿ, ಮನೆಯಲ್ಲಿ ಕೆಲಸ ಮಾಡುವವಳಾಗಲು ಕೂಡ ಅರ್ಹಳಲ್ಲ ಎಂದು ಹೇಳಿದಳು. ನೀರಿನ ಖಾಲಿ ಬಾಟಲಿಯನ್ನು ಟ್ರೇಯಲ್ಲಿ ಇಡುವ ಬದಲು ಅವಳು ಅದನ್ನು ದೂರ ಎಸೆದು, ಅದ್ಭುತ ಸಹೋದರ, ನಾನು ನನ್ನ ಜೀವನದಲ್ಲಿ ಇಂತಹ ರುಚಿಕರವಾದ ನೀರನ್ನು ಕುಡಿದಿಲ್ಲ. ಕುಡಿದ ತಕ್ಷಣ ನಾನು ಸ್ವರ್ಗಕ್ಕೆ ತಲುಪಿದೆ ಎಂದು ಅನಿಸುತ್ತಿದೆ ಎಂದು ಅದಿತಿ ಹೇಳಿದಳು. ಅವಳ ಮಾತನ್ನು ಕೇಳಿ ಆ ವೇಟರ್ನ ಮುಖದಲ್ಲೂ ದುಷ್ಟ ನಗು ಮೂಡಿತು ಮತ್ತು ಅವನು ನಗುತ್ತಲೇ ನಿಯತಿ ಕಡೆಗೆ ನೋಡಿ ಹೆಬ್ಬೆರಳು ತೋರಿಸಿ ಅಲ್ಲಿಂದ ಹೋದನು. ಅದಿತಿ ಅಭಿನವ್ ನಿಂತಿದ್ದ ಕಡೆ ನೋಡಿದಳು. ಅವನ ಜೊತೆ ಒಬ್ಬ ಉದ್ಯಮಿ ತನ್ನ ಹೆಂಡತಿಯೊಂದಿಗೆ ನಿಂತಿದ್ದನು. ಅದಿತಿಯ ಕಣ್ಣುಗಳು ಇದ್ದಕ್ಕಿದ್ದಂತೆ ನಶೆಯೇರಿದಂತೆ ಆಗಿದ್ದವು. ಅವಳು ಅವನನ್ನು ನೋಡಿ ನಗುತ್ತಾ ಸ್ವಲ್ಪ ತೂರಾಡುತ್ತಾ ಅವನ ಕಡೆಗೆ ಬರಲು ಪ್ರಾರಂಭಿಸಿದಳು. ಆದರೆ ಆಗಲೇ ಅವಳಿಗೆ ನಿಯತಿಯ ಧ್ವನಿ ಕೇಳಿಸಿತು. ಮೊದಲಿಗೆ ಅವಳು ಅದಕ್ಕೆ ಗಮನ ಕೊಡಲಿಲ್ಲ. ಆದರೆ ಅವಳ ಬಾಯಿಯಿಂದ ಅಭಿನವ್ ಹೆಸರನ್ನು ಕೇಳಿ ಅವಳ ಗಮನ ತಾನಾಗಿಯೇ ನಿಯತಿಯ ಕಡೆಗೆ ಹೋಯಿತು. ನಿಯತಿ ರೋಹಿಣಿಯವರೊಂದಿಗೆ ನಿಂತಿದ್ದಳು. ರೋಹಿಣಿಯವರು ಅವಳಿಗೆ ಸನ್ನೆ ಮಾಡಿದಾಗ ನಿಯತಿ ಬೇಗನೆ ಮುಂದೆ ಬಂದು ಹೇಳಿದಳು, ಐಷಾರಾಮಿ ಪಾರ್ಟಿಗಳು, ದುಬಾರಿ ಬಟ್ಟೆಗಳು ಮತ್ತು ದುಬಾರಿ ಆಭರಣಗಳು ಇವೆಲ್ಲವನ್ನು ಅಭಿನವ್ ನನಗೂ ಮಾಡಿಸಿದ್ದ. ಆದರೆ ಇದರ ಹೊರತಾಗಿ ಅಭಿನವ್ ನನ್ನೊಂದಿಗೆ ಇನ್ನೂ ವಿಶೇಷವಾದುದನ್ನು ಮಾಡಿದ್ದ. ಎಲ್ಲರ ಮುಂದೆ ನನ್ನನ್ನು ಪ್ರೀತಿಸುವುದು, ನನ್ನೊಂದಿಗೆ ನೃತ್ಯ ಮಾಡುವುದು ಮತ್ತು ನನಗೆ ನಂಬಿಕೆ ಇದೆ ಅವನು ಇದನ್ನು ಅದಿತಿಯೊಂದಿಗೆ ಎಂದಿಗೂ ಮಾಡಲು ಸಾಧ್ಯವಿಲ್ಲ ಎಂದಳು. ರೋಹಿಣಿಯವರು ಕೂಡ ಅದಿತಿಯನ್ನು ಅಡ್ಡ ಕಣ್ಣುಗಳಿಂದ ನೋಡಿ ನಗುತ್ತಾ, ಅರೆ, ನಿನಗಷ್ಟೇ ಅಲ್ಲ, ನನಗೂ ನಂಬಿಕೆ ಇದೆ. ಅವನು ಅದಿತಿಯೊಂದಿಗೆ ಇದನ್ನೆಲ್ಲ ಮಾಡುವುದಿಲ್ಲ. ಏಕೆಂದರೆ ಅವನು ಅದಿತಿಯನ್ನು ತನ್ನ ಪತ್ನಿ ಎಂದು ಒಪ್ಪಿಕೊಂಡಿದ್ದರೂ ಅವನ ಪ್ರೀತಿ ಕೇವಲ ನಿನಗಾಗಿ ಮಾತ್ರವಿತ್ತು. ಇದನ್ನು ಕೇಳಿ ಕಣ್ಣುಗಳನ್ನು ಸಣ್ಣದಾಗಿಸಿಕೊಂಡು ಅವರನ್ನು ನೋಡುತ್ತಿದ್ದ ಅದಿತಿಯ ಮುಖವು ಕೋಪದಿಂದ ತುಂಬಿತು ಮತ್ತು ಅವಳು ಮನಸ್ಸಿನಲ್ಲಿಯೇ ಗೊಣಗುತ್ತಾ, ನಿಜವಾಗಿಯೂ ಅಭಿನವ್ ನನ್ನೊಂದಿಗೆ ನೃತ್ಯ ಮಾಡುವುದಿಲ್ಲವೇ? ಎಲ್ಲರ ಮುಂದೆ ನನ್ನನ್ನು ಪ್ರೀತಿಸುವುದಿಲ್ಲವೇ? ಯಾಕೆ ಮಾಡುವುದಿಲ್ಲ? ನಾನು ಅವರ ಪತ್ನಿ. ನೋಡೋಣ, ಅವರು ನನ್ನನ್ನು ಹೆಚ್ಚು ಪ್ರೀತಿಸುತ್ತಾರೋ ಅಥವಾ ನಿನ್ನನ್ನೋ ಎಂದು ಅವಳು ದೂರದಿಂದಲೇ ನಿಯತಿಯ ಕಡೆಗೆ ಬೆರಳು ತೋರಿಸಿದಳು. ಅವಳು ತನ್ನ ಮುಂದೆ ನಿಂತಿರುವಂತೆ. ಅಭಿನವ್ ಅದಿತಿಯನ್ನು ಸುರಕ್ಷಿತವಾಗಿ ಕಂಡಾಗ ನಿಟ್ಟುಸಿರು ಬಿಟ್ಟನು. ಇಷ್ಟೊಂದು ಜನರ ನಡುವೆ ಅದಿತಿ ಹೆದರುತ್ತಾಳೆ ಎಂದು ಅವನಿಗೆ ಚಿಂತೆಯಾಗಿತ್ತು. ಅದಕ್ಕಾಗಿಯೇ ಅವಳನ್ನು ವಾಶ್ರೂಮ್ಗೆ ಒಬ್ಬಂಟಿಯಾಗಿ ಹೋಗಲು ಬಿಡಲು ಅವನು ಬಯಸಿರಲಿಲ್ಲ. ಆದರೆ ತನ್ನ ಬೇಬಿ ಗರ್ಲ್ ಮಾತುಗಳನ್ನು ಕೇಳಿ ಅವನು ಅವಳನ್ನು ತಡೆಯಲಿಲ್ಲ. ಅದಿತಿ ಅವನ ಹತ್ತಿರ ಬಂದಳು ಮತ್ತು ಅವನನ್ನು ಎಳೆದುಕೊಂಡು ಒಂದು ಕಡೆಗೆ ಕರೆದುಕೊಂಡು ಹೋದಳು. ಅಭಿನವ್ಗೆ ಸ್ವಲ್ಪ ವಿಚಿತ್ರವೆನಿಸಿತು. ಅವನು ಒಬ್ಬರೊಂದಿಗೆ ಒಂದು ಪ್ರಮುಖ ವಿಷಯದ ಬಗ್ಗೆ ಮಾತನಾಡುತ್ತಿದ್ದನು. ಆದರೆ ಅವನು ಆ ಮಾತನ್ನು ಅರ್ಧದಲ್ಲಿಯೇ ನಿಲ್ಲಿಸಿ ಅದಿತಿಯನ್ನು ಕೇಳಿದನು. ಏನಾಯಿತು ಬೇಬಿ, ಎಲ್ಲವೂ ಸರಿಯಾಗಿದೆಯೇ ತಾನೆ ಎಂದನು. ಏನೂ ಸರಿಯಾಗಿಲ್ಲ, ನಿಮಗೆ ಗೊತ್ತಿದೆಯೇ, ನಿಮ್ಮ ಈ ಪಾರ್ಟಿ ನನಗೆ ಎಷ್ಟು ನೀರಸವಾಗಿ ಕಾಣಿಸುತ್ತಿದೆ. ಇಲ್ಲಿ ಯಾವುದೇ ಉತ್ತಮ ಸಂಗೀತವಿಲ್ಲ ಮತ್ತು ಯಾರೂ ನೃತ್ಯ ಮಾಡುತ್ತಿಲ್ಲ. ಎಲ್ಲರೂ ಕೈಯಲ್ಲಿ ಗ್ಲಾಸ್ ಹಿಡಿದುಕೊಂಡು ನಿಂತಿದ್ದಾರೆ. ನೋಡಿ, ನಿಮ್ಮ ಮುಂದೆ ಹೇಗೆ ಕುಡಿಯುತ್ತಿದ್ದಾರೆ ಎಂದು ಅವಳು ಅಭಿನವ್ ಮಾತನಾಡುತ್ತಿದ್ದ ಆ ಉದ್ಯಮಿಯ ಕಡೆಗೆ ಬೆರಳು ಮಾಡಿ ಹುಬ್ಬು ಗಂಟಿಕ್ಕಿ ಹೇಳಿದಳು. ಅಭಿನವ್ ಅವಳತ್ತ ಆಶ್ಚರ್ಯದಿಂದ ನೋಡಿದನು. ಅವನ ಬೇಬಿ ಡಾಲ್ ಹೀಗೆ ಮಾತನಾಡಲು ಸಾಧ್ಯವಿಲ್ಲ ಎಂದು ಅವನಿಗೆ ಅನಿಸಿತು. ಆದರೆ ಅವಳ ಮನಸ್ಥಿತಿ ಯಾವಾಗ ಬದಲಾಗುತ್ತದೆ ಎಂದು ಊಹಿಸಲು ಸಾಧ್ಯವಿಲ್ಲ. ಆ ಉದ್ಯಮಿ ಅಭಿನವನ್ನು ನೋಡುತ್ತಾ, ನಿಮ್ಮ ಹೆಂಡತಿಗೆ ಗೊತ್ತಿಲ್ಲವೆಂದು ಕಾಣುತ್ತದೆ. ಹೈ ಸೊಸೈಟಿ ಪಾರ್ಟಿಗಳಲ್ಲಿ ನೃತ್ಯ ಮತ್ತು ಹಾಡು ಇರುವುದಿಲ್ಲ. ಇದು ಕೇವಲ ದುಬಾರಿ ಪಾನೀಯಗಳು ಮತ್ತು ಊಟದ ಬಗ್ಗೆ ಇರುತ್ತದೆ ಎಂದು ಹೇಳಿದನು. ಅಭಿನವ್ ಅವನ ಮಾತನ್ನು ಕೇಳಿ ಹುಬ್ಬು ಗಂಟಿಕ್ಕಿ ಅವನ ಕಡೆಗೆ ನೋಡಿದನು. ಆದರೆ ಅವನು ಏನಾದರೂ ಹೇಳುವ ಮೊದಲು ಅದಿತಿ ಅಭಿನವ್ ಮುಂದೆ ಬಂದು, ನನಗೆ ಗೊತ್ತಿಲ್ಲ, ಆದರೆ ನಿಮಗೆ ಸ್ವಲ್ಪ ಹೆಚ್ಚೇ ಗೊತ್ತಿದೆ ಎಂದು ಅನಿಸುತ್ತದೆ ಎಂದು ಹೇಳಿದಳು. ನಂತರ ಅವಳು ಹುಬ್ಬು ಗಂಟಿಕ್ಕಿ, it is all about expensive drinks and dinners ಎಂದು ಹೇಳಿದಳು. ತನ್ನ ಅವಮಾನವನ್ನು ನೋಡಿ ಮಿಸ್ಟರ್ ವರ್ಮಾ ಕೋಪಗೊಂಡರು ಮತ್ತು ಅವರು ಆ ಪಾನೀಯವನ್ನು ಅಲ್ಲಿಯೇ ಎಸೆದು ಅಭಿನವ್ನತ್ತ ನೋಡಿ, ಮಿಸ್ಟರ್ ಅಭಿನವ್ ಖನ್ನಾ, ನಿಮ್ಮ ಆಯ್ಕೆ ತುಂಬ ಕ್ಲಾಸಿಯಾಗಿರುತ್ತದೆ ಎಂದು ನಾನು ಭಾವಿಸಿದ್ದೆ. ಆದರೆ ನಿಮ್ಮ ಹೆಂಡತಿಯನ್ನು ನೋಡಿದರೆ ಅವರಿಗೆ ಯಾರೊಂದಿಗೂ ಮಾತನಾಡುವ ಸಭ್ಯತೆ ಕೂಡ ಇಲ್ಲವೆಂದು ಅನಿಸುತ್ತದೆ ಎಂದು ಹೇಳಿದರು. ನಿಮ್ಮ ಸಭ್ಯತೆಯನ್ನು ನಿಮ್ಮ ಬಳಿಯೇ ಇಟ್ಟುಕೊಳ್ಳಿ ಮತ್ತು ನೀವು ಅವರ ಮಾತುಗಳನ್ನು ಯಾಕೆ ಕೇಳುತ್ತಿದ್ದೀರಾ? ನಿಮ್ಮ ಹೆಂಡತಿ ನಾನು ಅಥವಾ ಈ ದಪ್ಪ ವ್ಯಕ್ತಿಯೋ ಎಂದು ಅದಿತಿ ಮಿಸ್ಟರ್ ವರ್ಮಾರ ಹೊಟ್ಟೆಯ ಕಡೆಗೆ ನೋಡುತ್ತಾ ಹೇಳಿದಳು. ಆಗ ಮಿಸ್ಟರ್ ವರ್ಮಾರ ಕೋಪ ಅವರ ಹೊಟ್ಟೆಯಂತೆ ಹೆಚ್ಚಾಯಿತು. ಅವರು ಅಭಿನವನತ್ತ ತೀವ್ರ ಕೋಪದಿಂದ ನೋಡುತ್ತಾ, ಇದು ಏನು ಅಸಭ್ಯತೆ ಮಿಸ್ಟರ್ ಖನ್ನಾ, ನೀವು ನಿಮ್ಮ ಅತಿಥಿಗಳಿಗೆ ಈ ರೀತಿ ಅವಮಾನ ಮಾಡುತ್ತೀರಾ? ನಾವು ಎಂದಿಗೂ ಹೀಗೆ ಎಂದು ಭಾವಿಸಿರಲಿಲ್ಲ. ಅಭಿನವ್ ಮತ್ತೆ ಏನಾದರೂ ಹೇಳಲು ಪ್ರಾರಂಭಿಸಿದನು. ಆದರೆ ಅದಿತಿ ಅವನನ್ನು ತನ್ನ ಕಡೆಗೆ ತಿರುಗಿಸಿ, ನಿಮಗೆ ಈ ದಪ್ಪ ವ್ಯಕ್ತಿ ಎಷ್ಟು ಮುಖ್ಯ ಎಂದು ನನಗೆ ಗೊತ್ತಿರಲಿಲ್ಲ. ನಾನು ನಿಮ್ಮೊಂದಿಗೆ ನೃತ್ಯ ಮಾಡಲು ಬಯಸುತ್ತೇನೆ, ನಿಮ್ಮನ್ನು ಪ್ರೀತಿಸಲು ಬಯಸುತ್ತೇನೆ. ಆದರೆ ನೀವು ನಿಮ್ಮ ಅತಿಥಿಗಳೊಂದಿಗೆ ಮಾತನಾಡುವುದರಲ್ಲಿ ನಿರತರಾಗಿದ್ದೀರಾ. ಆದರೆ ಈಗ ನೀವು ನಮ್ಮಲ್ಲಿ ಒಬ್ಬರನ್ನು ಆಯ್ಕೆ ಮಾಡಲೇಬೇಕು. ನೀವು ನನ್ನನ್ನು ಪ್ರೀತಿಸುತ್ತೀರಾ ಅಥವಾ ನಿಮ್ಮ ಈ ದಪ್ಪ ಮತ್ತು ದುಷ್ಟ ಅತಿಥಿಗಳೊಂದಿಗೆ ಮಾತನಾಡುತ್ತೀರಾ ಎಂದಳು. ಈಗಂತೂ ಎಲ್ಲ ಮಿತಿ ಮೀರಿತು ಮಿಸ್ಟರ್ ಖನ್ನಾ ಎಂದು ಮಿಸ್ಟರ್ ವರ್ಮ ಮತ್ತೊಮ್ಮೆ ಕೋಪದಿಂದ ಕೂಗಿದರು. ಇಷ್ಟು ಅಸಭ್ಯ ಹುಡುಗಿಯನ್ನು ನನ್ನ ಜೀವನದಲ್ಲಿ ನಾನು ನೋಡಿಲ್ಲ. ನೀವು ಇವಳನ್ನು ಎಲ್ಲಿಂದ ಕರೆತಂದಿದ್ದೀರಿ? ದುಬಾರಿ ಬಟ್ಟೆಗಳು ಮತ್ತು ಆಭರಣಗಳನ್ನು ಧರಿಸಿದ ಮಾತ್ರಕ್ಕೆ ಶ್ರೇಷ್ಠತೆ ಬರುವುದಿಲ್ಲ. ಇವಳ ಮಾತುಗಳನ್ನು ಕೇಳಿದರೆ ಇವಳು ಯಾವುದೋ ಭಿಕ್ಷುಕರ. ಅವರ ಅಬ್ಬರದ ಧ್ವನಿಯನ್ನು ಕೇಳಿ ಎಲ್ಲ ಅತಿಥಿಗಳು ಅವರ ಕಡೆಗೆ ನೋಡಲಾರಂಭಿಸಿದರು. ಪ್ರತಿಯೊಬ್ಬರು ಅವರ ಬಗ್ಗೆ ಮಾತನಾಡತೊಡಗಿದರು. ನೀನು ನನ್ನನ್ನು ಭಿಕ್ಷುಕಿ ಎಂದು ಕರೆದೆಯಾ? ನಿನ್ನನ್ನು ಎಂದು ಅದಿತಿ ಕೋಪದಿಂದ ಮುಂದೆ ಹೋಗಲು ಪ್ರಾರಂಭಿಸಿದಳು. ಆದರೆ ಅಭಿನವ್ ಅವಳನ್ನು ಸೊಂಟದಿಂದ ಹಿಡಿದು ತಡೆದನು. ತನ್ನ ಬೇಬಿ ಡಾಲ್ನ ಈ ವರ್ತನೆಯಿಂದ ಅವನು ಕೂಡ ಆಶ್ಚರ್ಯಚಕಿತನಾಗಿದ್ದನು. ನನ್ನನ್ನು ಬಿಡಿ, ನಾನು ಈ ದಪ್ಪ ಕೋಳಿಯ ಕಾಲುಗಳನ್ನು ಮುರಿಯಬೇಕು. ಕಲ್ಲಂಗಡಿ ಹಣ್ಣಿನಂತಿರುವ ಹೊಟ್ಟೆ ಇವನದು. ನಾನು ಈಗಲೇ ಇದರ ಬೀಜಗಳನ್ನು ಹೊರತೆಗೆಯುತ್ತೇನೆ. ನನ್ನನ್ನು ಭಿಕ್ಷುಕಿ ಎಂದು ಕರೆದಿದ್ದಾನೆ. ನಾನು ಅದಿತಿ ಅಭಿನವ್ ಖನ್ನಾ ಎಂದು ಅದಿತಿ ಕೋಪದಿಂದ ಹೇಳುತ್ತಿದ್ದಳು.
ಆಗ ಅಭಿನವ್ ಇದ್ದಕ್ಕಿದ್ದಂತೆ ಅವಳ ತುಟಿಗಳನ್ನು ಲಾಕ್ ಮಾಡಿದನು. ಅವನು ತನ್ನ ಕೈಗಳಿಂದ ಅವಳ ಮುಖವನ್ನು ಹಿಡಿದುಕೊಂಡಿದ್ದನು. ಅದಿತಿಯ ಧ್ವನಿಯಲ್ಲ, ಅವಳ ಉಸಿರಾಟವೂ ನಿಂತು ಹೋಗಿತ್ತು. ಅವಳ ಹೃದಯ ಬಡಿತ ಹೆಚ್ಚಾಗತೊಡಗಿತ್ತು. ಎಲ್ಲ ಅತಿಥಿಗಳ ಕಣ್ಣುಗಳು ಅವರ ಮೇಲೆ ನೆಲೆಸಿದ್ದವು. ಆದರೆ ನಿಯತಿಯ ಕಣ್ಣುಗಳು ಹೊರಬರಲು ಸಿದ್ಧವಾಗಿದ್ದವು. ಅಭಿನವ್ ಎಲ್ಲರ ಮುಂದೆ ಅವಮಾನಗೊಂಡು ಕೋಪದಿಂದ ಅದಿತಿಯ ಮೇಲೆ ಕೈ ಎತ್ತುತ್ತಾನೆ ಎಂದು ಅವಳು ಭಾವಿಸಿದ್ದಳು. ಆದರೆ ಅವನು ಅವಳನ್ನು ಹುಚ್ಚನಂತೆ ಮುತ್ತಿಕ್ಕುತ್ತಿದ್ದನು. ಅವಳಿಗೆ ಉಸಿರಾಡಲು ಅವಕಾಶ ನೀಡುತ್ತಿರಲಿಲ್ಲ. ಮುತ್ತಿಕ್ಕುವಾಗಲೂ ಅದಿತಿ ನಗುತ್ತಿದ್ದಳು. ತನ್ನ ನೋವಿನ ಹೃದಯಕ್ಕೆ ತಂಪಾದ ಸ್ಪರ್ಶ ಸಿಕ್ಕಂತೆ ಅವಳಿಗೆ ಅನಿಸಿತು. ಅವಳು ಅವನಿಂದ ದೂರವಾಗಲು ಪ್ರಯತ್ನಿಸಿದಳು. ಆದರೆ ಅಭಿನವ್ ಅವಳನ್ನು ಸೊಂಟದಿಂದ ಹಿಡಿದು ತನ್ನ ಹತ್ತಿರಕ್ಕೆ ಎಳೆದುಕೊಂಡನು. ನಂತರ ಅವನು ಪ್ರೀತಿಯಿಂದ ಅವಳಿಂದ ದೂರವಾದನು. ನಶೆಗಣ್ಣುಗಳು, ಕೆಂಪು ತುಟಿಗಳು ಮತ್ತು ಅದರ ಮೇಲೆ ಮುಗುಳ್ನಗೆಯಿದ್ದ ಅದಿತಿ ತುಂಬ ಆಕರ್ಷಕವಾಗಿ ಕಾಣಿಸುತ್ತಿದ್ದಳು. ಇನ್ನೂ ಅಲ್ಲಿಯೇ ನಿಂತಿದ್ದ ಮಿಸ್ಟರ್ ವರ್ಮಾ ಕೋಪದಿಂದ ಅಭಿನವ್ನತ್ತ ನೋಡುತ್ತಾ, ಮಿಸ್ಟರ್ ಖನ್ನಾ, ನಿಮ್ಮಿಂದ ನಾನು ಇದನ್ನು ನಿರೀಕ್ಷಿಸಿರಲಿಲ್ಲ. ನಿಮ್ಮ ಪತ್ನಿ ಅಸಭ್ಯ ಎಂದಾಗ ಟಪ್ಪು ಎಂದು ಒಂದು ಜೋರಾದ ಕಪಾಳ ಮೋಕ್ಷ ಮತ್ತು ಮಿಸ್ಟರ್ ವರ್ಮಾರ ಮುಖ ನಿಜವಾಗಿಯೂ ಒಡೆದ ಕಲ್ಲಂಗಡಿಯಂತೆ ಹರಡಿತ್ತು. ತಮ್ಮ ಕೆನ್ನೆಯ ಮೇಲೆ ಕೈಯಿಟ್ಟುಕೊಂಡು ಮಿಸ್ಟರ್ ವರ್ಮಾ ಅಭಿನವ್ನತ್ತ ನೋಡುತ್ತಿದ್ದರು. ಅವರ ಪತ್ನಿ ಅವರನ್ನು ಸಮಾಧಾನಪಡಿಸಲು ಪ್ರಯತ್ನಿಸುತ್ತಿದ್ದಳು. ಅಭಿನವ್ ಕೂಡ ಕೋಪದಿಂದ ಅವರ ಕಡೆಗೆ ನೋಡಿ, ನಾನು ನಿಮ್ಮ ನಿರೀಕ್ಷೆಗಳನ್ನು ಸಂಪೂರ್ಣವಾಗಿ ಮುರಿಯುವ ಮೊದಲು ಇಲ್ಲಿಂದ ಹೊರಟು ಹೋಗಿ ಎಂದು ಹೇಳಿದನು. ಇಷ್ಟು ಅಹಂಕಾರ ಒಳ್ಳೆಯದಲ್ಲ ಮಿಸ್ಟರ್ ಖನ್ನಾ. ಒಳ್ಳೆಯದೋ ಕೆಟ್ಟದೋ ಅದನ್ನು ನಾನು ನೋಡಿಕೊಳ್ಳುತ್ತೇನೆ. ಸದ್ಯಕ್ಕೆ ನೀವು ನಿಮ್ಮನ್ನು ನೋಡಿಕೊಳ್ಳಿ. ಏಕೆಂದರೆ ನೀವು ಇಲ್ಲಿ ಒಂದು ಕ್ಷಣವೂ ನಿಂತರೆ ನಾನು ನನ್ನನ್ನು ನಿಯಂತ್ರಿಸಿಕೊಳ್ಳಲು ಸಾಧ್ಯವಿಲ್ಲ ಎಂದು ಹೇಳಿದನು. ಅವನ ಮಾತನ್ನು ಕೇಳಿ ಮಿಸ್ಟರ್ ವರ್ಮಾರ ಪತ್ನಿ ಕೂಡ ಅವರನ್ನು ಅಲ್ಲಿಂದ ಕರೆದುಕೊಂಡು ಹೋಗಲು ಪ್ರಾರಂಭಿಸಿದಳು. ಇಬ್ಬರು ಒಂದು ಹೆಜ್ಜೆ ಇಟ್ಟಿದ್ದರು. ಆಗ ಅಭಿನವ್ ಅವರನ್ನು ತಡೆದು, ಮಿಸ್ಟರ್ ವರ್ಮಾ, ಒಂದು ಮಾತು ಕೇಳಿ. ನನ್ನ ಪತ್ನಿಯ ಯೋಗ್ಯತೆ ಎಷ್ಟಿದೆ ಎಂದರೆ, ಶ್ರೇಷ್ಠತೆ ಮತ್ತು ಶ್ರೀಮಂತಿಕೆ ಯಾರ ಪಾದದ ಅಡಿಯಲ್ಲಿದೆಯೋ ಅವಳು ಅವರ ತಲೆಯ ಮೇಲಿನ ಕಿರೀಟ ಎಂದು ಹೇಳಿದನು. ಯಾರನ್ನು ಭೇಟಿಯಾಗಲು ನಿಮ್ಮಂತಹ ಭಿಕ್ಷುಕರು ವರ್ಷಗಟ್ಟಲೆ ಕಾಯಬೇಕಾಗುತ್ತದೆಯೋ ಅವರು ಸ್ವತಃ ಅವಳ ಇಶಾರೆಗಳ ಮೇಲೆ ನಡೆಯುತ್ತಾರೆ. ಮಿಸ್ಟರ್ ವರ್ಮಾ ಮತ್ತು ಮಿಸೆಸ್ ವರ್ಮಾ ಕೋಪದಿಂದ ಅಭಿನವ್ನನ್ನು ನೋಡುತ್ತಿದ್ದರು. ಆದರೆ ಅಭಿನವ್ಗೆ ಅವರ ಈ ರೀತಿ ನೋಡುವುದರಿಂದ ಯಾವುದೇ ವ್ಯತ್ಯಾಸವಾಗಲಿಲ್ಲ. ಮ್ಯೂಸಿಕ್ ಆನ್ ತನ್ನ ಮಾತನ್ನು ಮುಗಿಸಿದ ನಂತರ ಅಭಿನವ್ ಜೋರಾಗಿ ಹೇಳಿದನು. ಆಗಲೇ ಅಲ್ಲಿ ಸಂಗೀತ ಪ್ರಾರಂಭವಾಯಿತು ಮತ್ತು ಅಭಿನವ್ ಅದಿತಿಯ ಕಡೆಗೆ ತಿರುಗಿ ಅವಳನ್ನು ಸೊಂಟದಿಂದ ಹಿಡಿದು ತನ್ನ ಹತ್ತಿರ ಎಳೆದುಕೊಂಡನು. ಇದನ್ನು ನೋಡಿ ನಿಯತಿ ಮತ್ತು ರೋಹಿಣಿಯವರು ದಿಗ್ಭ್ರಮೆಗೊಂಡರು. ಅಭಿನವ್ ಮಿಸ್ಟರ್ ವರ್ಮಾಗೆ ಒಡೆದ ಕಪಾಳ ಮೋಕ್ಷದ ನೋವು ಆ ಇಬ್ಬರಿಗೂ ತಮ್ಮ ಕೆನ್ನೆಯ ಮೇಲೆ ಅನುಭವವಾಗುತ್ತಿತ್ತು. ಯಾರಾದರೂ ಎಸಿ ಹಾಕಿ ಎಂದು ಅಭಿನವ್ ಸಂಗೀತ ಪ್ರಾರಂಭವಾಗುತ್ತಲೇ ತನ್ನ ಬ್ಲೇಸರ್ನ ಗುಂಡಿಗಳನ್ನು ಬಿಚ್ಚಿ ಅದನ್ನು ಸುತ್ತಿ ದೂರ ಎಸೆದನು. ಎಲ್ಲ ದೀಪಗಳು ಅದಿತಿ ಮತ್ತು ಅಭಿನವ್ ಮೇಲೆ ಕೇಂದ್ರೀಕೃತವಾಗಿದ್ದವು. ಸ್ವಲ್ಪ ಸಮಯದ ಹಿಂದೆ ನಡೆದದ್ದು ಎಲ್ಲರ ಮನಸ್ಸಿನಿಂದ ಹೊರಹೋಗಿತ್ತು. ಏಕೆಂದರೆ ಅದು ಅವರ ಮನಸ್ಸಿನಿಂದ ಹೊರಹೋಗದಿದ್ದರೆ ಅಭಿನವ್ ಖನ್ನಾ ಅವರನ್ನು ಈ ಜಗತ್ತಿನಿಂದಲೇ ಹೊರಹಾಕುತ್ತಿದ್ದನು.
ಅಭಿನವ್ ತನ್ನ ಪ್ಯಾಂಟ್ನ ಕಿಸೆಯಲ್ಲಿ ಕೈ ಹಾಕಿ ಅದಿತಿಯ ಕಡೆಗೆ ಹೋಗುತ್ತಾ ಮೊದಲು ಅತ್ತಿತ್ತ ಕಣ್ಣುಗಳನ್ನು ತಿರುಗಿಸಿ ನಂತರ ಆಕರ್ಷಕ ನಗುವಿನೊಂದಿಗೆ ಅವಳನ್ನು ನೋಡಿದನು ಮತ್ತು ಅವಳ ಹತ್ತಿರ ಬಂದು ಒಂದು ಕ್ಷಣ ಅವಳ ಹತ್ತಿರ ಇರುವುದನ್ನು ತೋರಿಸಿ ದೂರವಾದನು. ಅಭಿನವ್ ತನ್ನ ಮುಖವನ್ನು ಅದಿತಿಯ ಸೊಂಟದ ಹತ್ತಿರಕ್ಕೆ ಕೊಂಡೊಯ್ದಿದ್ದನು. ಒಂದು ಕಡೆ ಅದಿತಿಯ ಸೊಂಟ ಮುರಿಯುವಂತೆ ನೃತ್ಯ ಮಾಡುತ್ತಿದ್ದರೆ ಇನ್ನೊಂದು ಕಡೆ ಅಭಿನವನ ಮುಖದ ಮೇಲಿನ ಆಕರ್ಷಕ ಭಾವನೆಗಳು ಎಲ್ಲರನ್ನೂ ಆಕರ್ಷಿಸುತ್ತಿದ್ದವು. ಇಬ್ಬರ ನೃತ್ಯ ಮುಗಿದ ನಂತರ ಎಲ್ಲರೂ ಅವರಿಗೆ ಚಪ್ಪಾಳೆ ತಟ್ಟಿದರು. ಅದಿತಿ ಕುಡಿದಿದ್ದ ಪಾನೀಯದ ಅಮಲು ಈಗ ಅವಳ ಮೇಲೆ ತುಂಬ ಆವರಿಸಿತ್ತು. ಅದು ಅವಳ ಕಣ್ಣುಗಳಲ್ಲಿ ಸ್ಪಷ್ಟವಾಗಿ ಕಾಣಿಸುತ್ತಿತ್ತು. ಆದ್ದರಿಂದ ಅಭಿನವ್ ಪಾರ್ಟಿಯನ್ನು ಮುಗಿಸಿದನು. ನೀವು ಎಲ್ಲರನ್ನೂ ಯಾಕೆ ಕಳುಹಿಸಿದ್ದೀರಿ? ನಾನು ಎಲ್ಲರನ್ನೂ ನೃತ್ಯ ಮಾಡಿಸಿದ್ದರೆ ಎಷ್ಟು ಮಜಾ ಇರುತ್ತಿತ್ತು ಎಂದು ಅದಿತಿ ತನ್ನಷ್ಟಕ್ಕೆ ಗೊಣಗಿಕೊಂಡಳು. ಅವಳ ಮುಖದ ಮೇಲೆ ಒಂದು ಆಕರ್ಷಕ ನಗು ಅಂಟಿಕೊಂಡಿತ್ತು. ಅದು ದೂರವಾಗುವ ಹೆಸರನ್ನೇ ತೆಗೆದುಕೊಳ್ಳುತ್ತಿರಲಿಲ್ಲ. ಅಭಿನವ್ ಅವಳ ಕೈಯನ್ನು ಹಿಡಿದುಕೊಂಡಿದ್ದನು. ಇಲ್ಲದಿದ್ದರೆ ಅವಳು ತನ್ನ ಕಾಲುಗಳ ಮೇಲೆ ನಿಲ್ಲುವಷ್ಟು ಸಾಮರ್ಥ್ಯ ಇರಲಿಲ್ಲ. ಮನೆಯ ಸದಸ್ಯರು ಇನ್ನೂ ಅಲ್ಲಿಯೇ ನಿಂತಿದ್ದರು. ನಿಯತಿ, ರೋಹಿಣಿ, ಹರ್ಷ ಮತ್ತು ಮನೀಷಾ ಇನ್ನೂ ಅವರನ್ನೇ ನೋಡುತ್ತಿದ್ದರು ಮತ್ತು ಮನಸ್ಸಿನಲ್ಲಿ ಅಸೂಯೆ ಪಡುತ್ತಿದ್ದರು. ಅವರಲ್ಲಿ ಯಾರಾದರೂ ಈ ರೀತಿ ಮಾಡಿದ್ದರೆ ಅಭಿನವ್ ಅವರನ್ನು ಮನೆಯಿಂದ ಹೊರ ಹಾಕುತ್ತಿದ್ದನು. ಆದರೆ ಅದಿತಿಯನ್ನು ಯಾವುದೋ ರಾಜಕುಮಾರಿಯಂತೆ ನೋಡಿಕೊಳ್ಳುತ್ತಿದ್ದಾನೆ. ಆದರೆ ಅವರದ್ದು ತಪ್ಪೇನೂ ಇರಲಿಲ್ಲ. ಅದಿತಿ ರಾಜಕುಮಾರಿ ಅಲ್ಲದಿದ್ದರೂ ಅವಳು ರಾಣಿಯಾಗಿದ್ದಳು, ತನ್ನ ರಾಜನ ರಾಣಿ. ಮತ್ತು ಈ ಕಾರಣದಿಂದಾಗಿ ನಿಯತಿ ಅವಳನ್ನು ಕಟುವಾಗಿ ನೋಡುತ್ತಿದ್ದಳು. ಅವಳು ಅಭಿನವನತ್ತ ಮುಂದೆ ಬಂದು, ಅಭಿನವ್, ನೀನು ಅದಿತಿಯನ್ನು ಸ್ವಲ್ಪ ಹೆಚ್ಚೇ ತಲೆಗೆ ಏರಿಸಿಕೊಂಡಿದ್ದೀಯ ಎಂದು ನಿನಗೆ ಅನಿಸುವುದಿಲ್ಲವೇ? ನೋಡು, ಅವಳ ಸ್ಥಿತಿಯನ್ನು ನೋಡು. ಮನೆಯಲ್ಲಿ ಇಷ್ಟೊಂದು ಅತಿಥಿಗಳಿದ್ದರೂ ಅವಳು ಕುಡಿದಿದ್ದಾಳೆ, ನೀನು ಕೂಡ ಕುಡಿಯುವುದಿಲ್ಲ ಎಂದು ಹೇಳಿದಳು. ಅದಿತಿ ಈಗ ಸಂಪೂರ್ಣವಾಗಿ ತನ್ನ ಪ್ರಜ್ಞೆಯನ್ನು ಕಳೆದುಕೊಂಡಿದ್ದಳು. ಅವಳು ನಿಯತಿಯ ಮಾತನ್ನು ಕೇಳಿ ಮುಂದೆ ಬಂದು, ನಾನು ಕುಡಿದಿದ್ದೇನೆ, ನಿಮಗೆ ಏಕೆ ಇಷ್ಟು ಕಿರಿಕಿರಿ? ನನ್ನನ್ನು ಅಭಿನವ್ ತಲೆಯ ಮೇಲೆ ಇಟ್ಟುಕೊಳ್ಳಲಿ ಮತ್ತು ಬೆನ್ನ ಮೇಲೆ ಹೊತ್ತುಕೊಂಡು ತಿರುಗಲಿ, ನಿಮಗೆ ಏನು ಸಂಬಂಧ ಎಂದು ಹೇಳಿದಳು. ನೋಡಿದೆಯಾ ಅವಳು ಹೇಗೆ ಮಾತನಾಡುತ್ತಿದ್ದಾಳೆ? ಸರಿ, ಈಗ ಅವಳು ನಿನ್ನ ಹೆಂಡತಿ, ಆದರೆ ನಾನು ನಿನ್ನೊಂದಿಗೆ ಮಾತನಾಡಲು ಸಾಧ್ಯವಿಲ್ಲ ಎಂದು ಇದರ ಅರ್ಥವಲ್ಲ. ನಾನು ಕೇವಲ ಒಬ್ಬ ಸ್ನೇಹಿತೆಯಾಗಿ ನಿನಗೆ ಬುದ್ಧಿ ಹೇಳಲು ಬಂದಿದ್ದೆ ಎಂದು ನಿಯತಿ ಹೇಳಿದಳು. ಅಭಿನವ್ ಅದಿತಿಯನ್ನು ಸ್ವಲ್ಪ ಹಿಂದಕ್ಕೆ ಎಳೆದನು. ಆದರೆ ಅದಿತಿ ಮತ್ತೆ ಮುಂದೆ ಬಂದು, ನನ್ನ ಗಂಡನಿಗೆ ನಿಮ್ಮ ಸಲಹೆ ಅಗತ್ಯವಿಲ್ಲ ಮೇಡಮ್, ಇಲ್ಲಿಂದ ಹೋಗಿ ಎಂದು ಹೇಳಿದಳು. ಮಿಸ್ಟರ್ ವರ್ಮ ಹೇಳಿದ್ದು ಸರಿ ಎಂದು ನನಗೆ ಅನಿಸುತ್ತದೆ. ನೀನು ಇವಳನ್ನು ಮದುವೆಯಾದಾಗಿನಿಂದ ನಿನಗೆ ಅಹಂಕಾರ ಬಂದಿದೆ. ಅವಳ ಮಾತನ್ನು ಕೇಳಿ ಅಭಿನವನ ಮುಖದ ರಕ್ತನಾಳಗಳು ಬಿಗಿಯಾದವು. ಆದರೆ ಅವನು ಏನಾದರೂ ಹೇಳುವ ಮೊದಲು ಅದಿತಿ ನಿಯತಿಯ ಎದೆಯ ಮೇಲೆ ಕೈಯಿಟ್ಟಳು. ಈಗ ಅವಳ ಕುಡಿದ ಕಣ್ಣುಗಳು ಸ್ಥಿರ ಮತ್ತು ಕೆಂಪಾಗಿದ್ದವು. ಅಹಂಕಾರ ಇರಲೇಬೇಕಿತ್ತು. ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವವನ ಹೆಂಡತಿ ನಾನು. ಅವರ ಪ್ರೀತಿಯ ಜೊತೆಗೆ ಈ ಅಹಂಕಾರವನ್ನು ನಾನು ಅವರಿಂದಲೇ ಪಡೆದಿದ್ದೇನೆ. ಮತ್ತು ಅವರಿಗೆ ಬುದ್ಧಿ ಹೇಳುವ ವಿಷಯಕ್ಕೆ ಬಂದರೆ ಮೊದಲು ನೀವು ನಿಮ್ಮನ್ನು ಅರ್ಥ ಮಾಡಿಕೊಳ್ಳುವ ಅಗತ್ಯವಿದೆ. ಅವರು ನಿಮ್ಮ ಗಂಡನಾಗಿರಬಹುದು ಮತ್ತು ನಿಮ್ಮಿಬ್ಬರ ನಡುವೆ ತುಂಬ ವಿಷಯಗಳು ನಡೆದಿರಬಹುದು. ನೃತ್ಯ ಮತ್ತು ಎಲ್ಲರ ಮುಂದೆ ಪ್ರೀತಿ ತೋರಿಸುವುದು. ಆದರೆ ಇದರ ಬಗ್ಗೆ ನನಗೆ ಯಾವುದೇ ಸಂಬಂಧವಿಲ್ಲ. ನನಗೆ ಏನನ್ನೂ ನೋಡುವ ಅಗತ್ಯವಿಲ್ಲ. ಆದರೆ ನೀವು ನಿಮ್ಮ ಕಣ್ಣುಗಳನ್ನು ತೆರೆದು ನೋಡಿ. ನಿಮ್ಮ ಮುಂದೆ ನಿಂತಿರುವವರು ಕೇವಲ ನಿಮ್ಮ ಸ್ನೇಹಿತರಲ್ಲ, ನನ್ನ ಗಂಡ ಕೂಡ.
ಮತ್ತು ಮೂರನೆಯವರು ಬಂದು ಅವರಿಗೆ ನನ್ನನ್ನು ಹೇಗೆ ನೋಡಿಕೊಳ್ಳಬೇಕೆಂದು ಹೇಳುವುದು ನನಗೆ ಇಷ್ಟವಾಗುವುದಿಲ್ಲ ಮತ್ತು ನನಗೆ ಯಾವುದು ಇಷ್ಟವಾಗುವುದಿಲ್ಲವೋ ಅದು ಅವರಿಗೆ ಹೇಗೆ ಇಷ್ಟವಾಗಲು ಸಾಧ್ಯ ಎಂದು ಅದಿತಿ ಹೇಳಿದಳು. ಮುಂದುವರಿಯುವುದು.